ಸರ್, ಈ ಕ್ಷೇತ್ರ ಬಂದ್ಬಿಟ್ಟು ಶ್ರೀ ಅಮ್ಮ ಶಕ್ತಿ ಪೀಠ ಅಂತೇಳಿ ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಸೂಲಿಬೆಲೆ ಹೋಬಳಿ, ಕಂಬಳೀಪುರ ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲು ಮರವೆಂದೇ ಪ್ರಸಿದ್ಧಿ ಆಗುತ್ತಿರೋ ಒಂದು ಪುಣ್ಯಕ್ಷೇತ್ರ ಇದು. ಈ ಒಂದು ಕ್ಷೇತ್ರದಲ್ಲಿ ಮಾನವ ಜನ್ಮದಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಅದೆಂಥದೇ ಸಮಸ್ಯೆ ಇರ್ಬೋದು. ಎಕ್ಸಾಂಪಲು ಮಾಟ ಮಂತ್ರ, ನರದೃಷ್ಟಿ, ಆರೋಗ್ಯದ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಶತ್ರು ಬಾಧೆ, ಹಿತಶತ್ರು ಬಾಧೆ, ವ್ಯವಹಾರದಲ್ಲಿ ತೊಂದರೆಗಳು, 40 ವರ್ಷ ಆದರೂ ಮದುವೆ ಆಗಲ್ಲ, ಮಕ್ಕಳಾಗಲ್ಲ, ಈ ಥರ ಒಂದಲ್ಲ ಮಾನವ ಜನ್ಮದಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗೂ ಇಲ್ಲಿ ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಅದು ತಾಯಿನ ನಂಬಿ ನಂಬಿಕೆಯಿಂದ ಈ ಒಂದು ಕ್ಷೇತ್ರದಲ್ಲಿ ಕೊಡೋಂಥ ಒಂದು ಪೂರ್ಣ ಫಲನ 9 ವಾರ ತಪ್ಪದಿರ ಆ ಒಂದು ಸಮಸ್ಯೆಗೆ ತಕ್ಕಟ್ಟಾದಂಥ ಮಂತ್ರ ಕ್ಷೇತ್ರದಲ್ಲಿ ಮಂತ್ರ ತಗೊಂಡು ಆ ಮಂತ್ರೋಚ್ಚಾರಣೆ ಮಾಡಿಕೊಂಡು ಏನೊಂದು ನಾವು ಪ್ರದಕ್ಷಿಣೆ ಕೊಟ್ಟಿರ್ತೀರೋ 108, 48, 117, 24 ಈ ಥರ ಒಂದೊಂದು ಸಮಸ್ಯೆಗೆ ಒಂದೊಂದು ಥರ ಪ್ರದಕ್ಷಿಣೆಗಳಿರ್ತದೆ. ಆ ಪ್ರದಕ್ಷಿಣೆನ ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡ್ತಾರೋ ಅವರವರ ಇಷ್ಟಾರ್ಥಗಳು, ಅವರು ಏನೊಂದು ಸಮಸ್ಯೆಗೆ ಇಲ್ಲಿ ಒಂದು ಹರಕೆಕಾಯಿ ಕಟ್ಟೋದಕ್ಕೆ ಬಂದಿರ್ತಾರೋ ಅವರವರ ಇಷ್ಟಾರ್ಥಗಳು ನೆರವೇರುತ್ತೆ. ಇದು ಕ್ಷೇತ್ರದ ಒಂದು ಪವಾಡ ನೆನಬೋದು ನೀವು. ಯಾಕಂದ್ರೆ ಒಂದು ವಾರ ಬಂದು ಪ್ರದಕ್ಷಿಣೆ ಮಾಡೋ ಟೈಮಲ್ಲೇ ಅವ್ರ ಫಲಿತಾಂಶ ಸಿಕ್ಬಿಡ್ತದೆ.
ಹೌದು,
ಆದರೆ 9 ವಾರದೊಳಗಡೆ ಅವ್ರ ಸಮಸ್ಯೆಗಂತೂ ಶತಸಿದ್ಧ ಪರಿಹಾರ ಅನ್ನೋದು. ಇಲ್ಲಿ ಸಾವಿರದಲ್ಲಿ ಏನೋ ಒಂದು 10-15 ಜನಕ್ಕೂ ಅದು ರಿಜೆಕ್ಟ್ ಆಗೇ, ಯಾಕಂದ್ರೆ ಅವರವರ ಪಾಪಕರ್ಮಗಳು ಪೂರೈಸಿರಲ್ಲ.
ಆಗ ಹೌದು ಹೌದು, ಕಳಿಬೇಕು ಕಳಿಬೇಕು, ಪಾಪಕರ್ಮಗಳು ಕಳಿಬೇಕಾದ.
ಹೌದು, 100ಕ್ಕೆ 1000% ರಿಸಲ್ಟ್ ಅಂತೂ ಖಂಡಿತ ಸಿಗುತ್ತೆ ನಂಬಿಕೆಯಿಂದ ಮಾಡೋಂಥದ್ದು.
ಹೌದು,
ಇಲ್ಲಿ ಯಾವುದೇ ರೀತಿ ಮಾನವ ಶಕ್ತಿ ಇಲ್ಲ,
ಎಲ್ಲವೂ ದೈವಿಕ ಶಕ್ತಿಯ ಮೇಲೆ ಹೋಗುತ್ತೆ.
ಎಲ್ಲ ದೈವಶಕ್ತಿನೇ. ಯಾರು ನಂಬಿಕೆಯಿಂದ ತಾಯಿನ ನಂಬಿ ಆ ಒಂದು ಪೂರ್ಣ ಫಲನ ಜೋಡಿ ಹಾಲದ ಮೇಲೆ ಸಲ್ಲಿಸ್ತಾರೋ ಅವರವರ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಶತಸಿದ್ಧ.
ಹೌದು
ಇಲ್ಲಿ ಏನೊಂದು ಕಲ್ಪವೃಕ್ಷ ಕಾಮಧೇನು ಅಂತಾರೋ ಅದು ನಾವು ಕಣ್ಣಾರೆ ನೋಡ್ಬೋದು ಇಲ್ಲಿ ಬಂದು.
ಹೌದು.
ಇದು ಕಲಿಯುಗದಲ್ಲಿ ಕಾಮಧೇನೇ ಅಂತ ಅನ್ಬೋದು. ಯಾಕಂದ್ರೆ ಎಂತೆಂಥೋ ಸಮಸ್ಯೆಗಳು ಹೊತ್ಕೊಂಡು ಬರ್ತಾರೆ ಭಕ್ತಾದಿಗಳು, ಅವರವರ ಸಮಸ್ಯೆಗಳಿಗೆ ಅಷ್ಟೇ ಬೇಗ ಫಲ ಕೊಡ್ತಾಳೆ ತಾಯಿ.
ಪ್ರತಿಯೊಬ್ಬರು ಸಹಿತ ನಮಗೆ ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ. ನೀವು 1 ರೂಪಾಯಿ ಕೊಟ್ಟರು ತಗೊಳ್ತೀರಿ, 10 ರೂಪಾಯಿ ಕೊಟ್ಟರು ತಗೊಳ್ತೀರಿ, ಒಂದು ಇಟ್ಕೆ ಕಲ್ಲು ತಂದು ಕೊಟ್ಟರು ಸಹಿತ ನಾವು ಕೈ ಚಾಚಿ ತಗೊಳ್ತೀರಿ.
ಹೌದು.
ಏನು ಕೊಟ್ಟರು ಸಹಿತ ಆ ತಾಯಿ ಒಂದು ವಿಶ್ವರೂಪ ಜಗತ್ತಿಗೆ ತೋರ್ಸೋದಕ್ಕೆ ಹೊರತು ಇಲ್ಲಿ ಸ್ವಾರ್ಥಕ್ಕಂತೂ ಯಾವುದು ಉಪಯೋಗಿಸ್ತಾ ಇಲ್ಲ. ನಿಮ್ಮ ನಿಮ್ಮ ಸಮಸ್ಯೆಗಳು ಅದು ಎಂಥದೇ ಸಮಸ್ಯೆ ಇರಲಿ, ಈ ಕೆಲವು ಕಡೆ ಇಲ್ಲಿ ಇದಕ್ಕೆ ಸ್ಪೆಷಾಲಿಟಿ, ಅದಕ್ಕೆ ಅದಕ್ಕೆ ಏನಿಲ್ಲ. ಮಾನವ ಜನ್ಮದಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಸಿಗುತ್ತೆ. ಇದು ಈ ಒಂದು ಪರಿಹಾರಕ್ಕೋಸ್ಕರ ನಮ್ಮ ರಾಜ್ಯದಿಂದಲ್ಲ, ಹೊರ ರಾಜ್ಯಗಳಿಂದ ಜನ ಬರ್ತಾವ್ರೆ. ಇವಾಗ ನಮ್ಮ ರಾಜ್ಯದಿಂದ ಬೇರೆ ಕಡೆ ದೇವರ ದರ್ಶನಕ್ಕೋಸ್ಕರ ಜನ ಹೋಗ್ತಾರೆ.
ಹೌದು.
ಈಗ ಹೊರ ರಾಜ್ಯದಿಂದ ನಮ್ಮ ಒಂದು ಕರ್ನಾಟಕಕ್ಕೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬರ್ತಾವ್ರೆ ಜನ. ಏನಕ್ಕೆ ಬರ್ತಾರೆ? ನಂಬಿಕೆ ಮೇಲೆ ಬರ್ತಾರೆ. ತಮಿಳುನಾಡು, ಆಂಧ್ರ, ಕೇರಳ ಎಲ್ಲಾ ಕಡೆಯಿಂದ ಜನ ಬರ್ತಾವ್ರೆ, ಹೊರದೇಶದಿಂದ ಬರ್ತಾರೆ. ತಾಯಿ ಮೇಲಿರುವಂಥ ನಂಬಿಕೆ ಅವ್ರಿಗೆ. ಆ ನಂಬಿಕೆನ ಯಾವತ್ತೇ ಆಗಲಿ ಕೆಟ್ಟದಾಗಿ ಸಹಿತ ಆಲೋಚನೆ ಇದು ಮಾಡಬಾರ್ದು. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಬೇಕು. ಮಾಡಿ ಇಲ್ಲಿ ಏನು ನಡೀತದೆ ಡೈರೆಕ್ಟಾಗಿ ಕೇಳಿ. ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ, 24 ಅವರ್ ಇಲ್ಲೇ ಇರ್ತೀನಿ ನಾನು. ಕೇಳ್ಬೇಕು, ನಮ್ಮನೆ ಬಂದು ನೀವು ಕೇಳಬೇಕು, ಅದಕ್ಕೆ ನಾನು ಉತ್ತರ ಕೊಡ್ತೀನಿ.
ನೇರವಾಗಿ ಕೇಳಬೇಕು ಸರ್. ಹೌದು, ನೇರವಾಗಿ ಕೇಳಬೇಕು. ಹೌದು, ಖಂಡಿತವಾಗಿ.
ಬರಬೇಕು ಪ್ರತಿಯೊಬ್ಬರೂ ಸಹಿತ ತಾಯಿ ದರ್ಶನ ಮಾಡಿ ನಿಮಗಿರೋಂಥ ಸಮಸ್ಯೆಗಳಿಗೆ ಪರಿಹಾರ ತಗೊಳ್ಳಿ. ಈ ಒಂದು ಕ್ಷೇತ್ರ ಬೆಂಗಳೂರಿಂದ 30 ಕಿಲೋಮೀಟರ್ ಅಂತರದಲ್ಲೈತೆ. ಇದು ನಮ್ಮ ಕನ್ನಡಿಗರಿಗೆ ಹೆಮ್ಮೆ ಕೊಡೋಂಥ ವಿಚಾರ ಇದು. ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡುತ್ತದೆ ಇನ್ನು 2 ವರ್ಷಕ್ಕೆ. ಈ ಒಂದು ಮಹತ್ಕಾರದಲ್ಲಿ ಪ್ರತಿಯೊಬ್ಬರೂ ಸಹಿತ ತಮ್ಮ ಕೈಲಾದಷ್ಟು ಸೇವೆ ಮಾಡಿ. ಇನ್ನು ವಿಶೇಷವಾಗಿ ಇನ್ನೇನಪ್ಪ ಅಂದ್ರೆ, ಇಲ್ಲಿ ಪ್ರತಿ ಭಾನುವಾರ ಭಾನುವಾರ ಕುಡಿತದ ಚಟ ಬಿಡಿಸೋದಕ್ಕೆ ಔಷಧಿ ಕೊಡ್ತೀರಿ.
ಪ್ರತಿ ಭಾನುವಾರ.
ಪ್ರತಿ ಭಾನುವಾರ ಬೆಳಗ್ಗೆ 7-8 ಗಂಟೆಗೆ.
ಹ್ಞೂ ಹ್ಞೂ
ಎಷ್ಟಾ ಕುಡುಕನಾಗಿದ್ರು ಸಹಿತ ಅವನು 5 ವಾರ ಬಂದಿರೋ ಔಷಧಿ ತಗೊಂಡ್ರೆ ಶಾಶ್ವತವಾಗಿ ಕುಡಿತದ ಚಟ ಬಿಡ್ತಾನೆ ಅವನು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ನೀವು ನೋಡ್ಬೇಕು ಬಂದ ಭಾನುವಾರ ಟೈಮಲ್ಲಿ ಅವ್ರದೇ ಒಂದು ಸಂತೆ ಆಗ್ಬಿಟ್ಟಿರ್ತದೆ ಅಲ್ಲಿ.
ಖಂಡಿತ ಬರ್ತೀವಿ ಸರ್.
ನಂಬಿಕೆ ಇಲ್ದಿದ್ದು ಯಾರೂ ಬರಲ್ಲ.
ಇಲ್ಲ, ಅದ್ರ ಬಗ್ಗೆ ಒಂದು ವಿಶೇಷವಾದ ಒಂದು ಎಪಿಸೋಡ್ ಮಾಡ್ತೇನೆ ಖಂಡಿತವಾಗಿ ನಾನು ಬರುವ ಮುಂದಿನ ದಿನಗಳಲ್ಲಿ.
ಮಾಡಿ ಪ್ರತಿಯೊಬ್ರು ಎಲ್ಲೆಲ್ಲೋ ರಿಯಾಬ್ಗೆ ಹಾಕ್ತಾರೆ, ಅಲ್ಲೋಗ್ ಎಲ್ಲೆಲ್ಲೋ ಹಾಕ್ತಾರೆ, ಇಲ್ಲಿ ಯಾವುದೂ ಇಲ್ಲ.
ಹೌದು, ರಿಹಾಬ್ ಹೌದು ಹೌದು ಸರ್, ರಿಹಾಬ್ ಸೆಂಟರ್. ಹೌದು.
5 ವಾರ ಬಂದು ಹಸಿರು ಔಷಧಿ ಕೊಡ್ತೀರ, ಅದನ್ನ 5 ವಾರ ಸ್ವೀಕರಣೆ ಮಾಡಿದ್ರೆ ಸಾಕು, ಮತ್ತೆ ಶಾಶ್ವತವಾಗಿ ಅವರ ಕುಡಿತದ ಚಟದಿಂದ ದೂರ ಆಗ್ತಾರೆ. ಪ್ರತಿಯೊಬ್ಬರು ಅವರವರ ಸಮಸ್ಯೆಗಳಿಗೆ, ಅವರವರ ಕಷ್ಟಗಳಿಗೆ ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ತಗೊಳ್ಳಿ. ನಮಸ್ಕಾರ.
ನಮಸ್ಕಾರ. ತಮ್ಮೆಲ್ಲ ಮಾಹಿತಿಗಳ ಧನ್ಯವಾದಗಳು.
ಮೇಡಮ್ ನಮಸ್ಕಾರ, ತಮ್ಮ ಹೆಸರು?
ಸ್ವಾತಿ ಅಂತ.
ತಾವೆಲ್ಲಿಂದ ಬರ್ತಾ ಇದ್ದೀರಿ?
ಬೆಂಗಳೂರಿಂದ.
ಬೆಂಗಳೂರಿಂದ. ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಯಾವ ರೀತಿ ವಿಷಯ ಗೊತ್ತಾಗಿದೆ?
ಹಿಂಗೆ ನನ್ನ ರಿಲೇಟಿವ್ ಒಬ್ರು ಕಳಿಸಿದ್ರು ವಾಟ್ಸಪ್ಪಲ್ಲಿ. ಸೊ ಅದ್ರ ಬಗ್ಗೆ ನೋಡಿಕೊಂಡು ಮತ್ತೆ ಗೂಗಲೆಲ್ಲ ಸರ್ಚ್ ಮಾಡಿ ಬಂದ್ವಿ. ನೋಡೋಣ ಹೆಂಗಿರುತ್ತೆ ಟೆಂಪಲ್, ಹೆಂಗಿದೆ. ಫಸ್ಟ್ ಟೈಮ್ ಬಂದಿದ್ದೆ ಆ್ಯಕ್ಚುಲಿ.
ಫಸ್ಟ್ ಟೈಮ್ ಹೇಗೆ ಅನಿಸ್ತದೆ ದೇವಸ್ಥಾನ ಬಗ್ಗೆ, ಯಾವ ರೀತಿ ಅನಿಸ್ತದೆ?
ಚೆನ್ನಾಗಿ ಅನ್ನಿಸ್ತಾ ಇದೆ. ನೋಡಿದ್ರೆ ನಂಬಬೇಕು ಅನ್ನೋ ಹಂಗೆ ಅನಿಸ್ತಾ ಇದೆ.
Thank you madam.
ಹೇಳಿ ಸರ್, ಏನು?
ಸರ್ ನಮಸ್ಕಾರ, ತಮ್ಮ ಹೆಸರು ಗೊತ್ತಾಗಿಲ್ಲ ಸರ್.
ನಮಸ್ಕಾರ. ಪ್ರದೀಪ್ ಅಂತ, ಬೆಂಗಳೂರು
ಪ್ರದೀಪ್, ತಾವೆಲ್ಲಿಂದ ಬರ್ತಾ ಇದ್ದೀರಿ ಸರ್?
ಬೆಂಗಳೂರು ಬೆಂಗಳೂರು.
ಬೆಂಗಳೂರಿಂದ ಬರ್ತಾ ಇದ್ದೀರಿ. ಸೊ ಈ ದೇವಸ್ಥಾನ ತಾವು ಮೊದಲನೇ ಸರಿ ಬರ್ತಾ ಇದ್ದಾರೆ ಹೇಗೆ?
ಹಾಂ, ಮೊದಲನೇ ಸತಿ ನೀವು ಬರ್ತಾ ಇರೋದು.
ಈ ದೇವಸ್ಥಾನದ ವಿಷಯ ತಮಗೆ ಹೇಗೆ ಗೊತ್ತಾಯಿತು?
ದೇವರು ಆ್ಯಕ್ಚುಲಿ ಇವ್ರು ಬಂದು ಯಾವುದೋ ಇನ್ಸ್ಟಾದಲ್ಲಿ ನೋಡಿದ್ರು. ನಾವು ಇವತ್ತು ಬೆಳಗ್ಗೆ ನಮ್ಮ ಬ್ರದರ್ ಮನೆಗೆ ಬಂದು ಸಡನ್ನಾಗಿ ಪ್ಲ್ಯಾನು ಕಾಟೇರಮ್ಮಗೆ ಹೋಗ್ಬೇಕು ಅಂತ ಅನಿಸ್ತು.
ಓಕೆ,
ಸೊ ಅಲ್ಲಿ ಹೊಸಕೋಟೆ ರೋಡಲ್ಲಿ ಒಂದು ಇದೆಯಲ್ಲ, ಅದು ಅನ್ಕೊಂಡ್ವಿ, ಅದಿರಲಿಲ್ಲ.
ಹೌದು,
ಸೊ ಮತ್ತೆ ಇಲ್ಲಿ ಗೂಗಲ್ ಹಾಕೊಂಡು ಇಲ್ಲಿ ಹುಡ್ಕೊಂಬಂದ್ವಿ. ಸೊ ಫಸ್ಟ್ ಸತಿ ಬಂದಿದ್ದೀವಿ, ನೋಡೋಣ.
ಇದು ಮೊದಲನೇ ಸರಿ ಬರ್ತಾ ಇದ್ದೀರಿ.
ಹೌದೌದು ಹೌದು,
ಸೊ ದೇವರ ದರ್ಶನ ಕೂಡ ಮಾಡಿದಿರಿ. ನಿಮ್ಮ ಮನಸ್ಸಿಗೆ ಹೇಗೆ ಅನ್ನಿಸ್ತಾ ಇದೆ ದೇವರ ದರ್ಶನ ಆದ ನಂತರ?
ಹಗುರವಾಗೈತೆ. ನೆಕ್ಸ್ಟ್ ಟೈಮು ಏನಾರು ಅನ್ಕೊಂಡು ಬರೋಣ.
ಹಗುರವಾಗಿ ಅನ್ನಿಸ್ತಾ ಇದೆ.
ಬಟ್ ಇವಾಗ ಸಡನ್ನಾಗಿ ಬಂದಿರೋದು ಪ್ಲ್ಯಾನ್ ಏನು ಹಾಕಿಲ್ಲ.
ಪ್ಲಾನ್ ಇಲ್ಲ.
ಬಟ್ ತಾಯಿ ಅದು ಯಾವ ಥರ ಕರ್ಸ್ಕೊಳ್ತಾರೆ ನೋಡ್ಬಿಟ್ಟು ನೆಕ್ಸ್ಟು ಮಾಡೋಣ. Thank you sir.
Thank you sir. Madam ನಮಸ್ಕಾರ, ತಮ್ಮ ಹೆಸರು?
ಪುಷ್ಪ ಸರ್.
ಪುಷ್ಪ. ಮೇಡಮ್ ತಾವೆಲ್ಲಿ ಬರ್ತಾ ಇರಿ ಮೇಡಮ್? ತಾವೆಲ್ಲಿಂದ ಬರ್ತಾ ಇದ್ದೀರಿ?
ಸರ್, ನಾವಿಲ್ಲಿ ಬೆಂಗಳೂರಿಂದ ಬರ್ತಾ ಇದ್ದೀವಿ.
ಬೆಂಗಳೂರು ಬರ್ತಾ ಇದ್ದೀರಿ. ಈ ದೇವಸ್ಥಾನ ಮೊದಲನೇ ಸರಿ ಬರ್ತಾ ಇದ್ದಾರೆ ಹೇಗೆ?
ಆರೋಗ್ಯ ಮೊದಲನೇ ಸರಿ ಬರ್ತಾ ಇದ್ದೀವಿ. ಬಂದಿರೋರೆಲ್ಲ ಸ್ವಲ್ಪ ಪಾಸಿಟಿವಿಟಿ ಇದೆ ಅಂತ ಹೇಳಿದ್ರು. ಪೂರ್ಣ ಫಲ ಇದನ್ನ ಕಟ್ಟಿದ್ರೆ ನಿಮಗೆ ಭಾಳ, ನನ್ಗೆ ತುಂಬಾನೇ ಆರೋಗ್ಯ ಸಮಸ್ಯೆ ಇದೆ, ಅದಕ್ಕೋಸ್ಕರ ಅದೊಂದು ನಂಬಿಕೆ ಇಲ್ಲ. ಇವ್ರು ಆಲ್ರೆಡಿ ಬಂದು ವಿಸಿಟ್ ಮಾಡಿದ್ದಾರೆ.
ಓಕೆ, ನಿಮ್ಮ ಅಭಿಪ್ರಾಯ ಹೇಗಿದೆ? ನಿಮ್ಮ ಬಂದ ನಂತರ ಹೇಗೆ ಅನಿಸ್ತಾ ಇದೆ?
ಸರ್, ನಮಗೆ ಮೊದಲು ಬೇರೆಯವ್ರು ಹೇಳಿದ್ರು, ನಾವು ಬಂದ್ವಿ. ನಮಗೆ ಇಲ್ಲಿಗೆ ಬಂದಮೇಲೆ ಚೆನ್ನಾಗಾಯ್ತು. ಎರಡನೇ ವಾರ ಬರ್ತಾರೆ ಈಗ. ಫಸ್ಟ್ನೇ ವಾರಕ್ಕೆ ನಮಗೆ ಸ್ವಲ್ಪ ಅನುಕೂಲ ಆಯಿತು, ಪಾಸಿಟಿವ್ ಬಂದಿದೆ ಎಲ್ಲ ಥರನೂ ಹೆಲ್ತು ಮತ್ತು ಬೇರೆದೆಲ್ಲ ಚೆನ್ನಾಗಿದೆ. ಅಂದರೆ ಪವರ್ ಇದೆ ಅಂತ ಇದಿದೆ ಇಲ್ಲಿ. ಹಂಗಾಗಿ ನಾವು ಫ್ರೆಂಡ್ಸು ಸುಮಾರು ಜನ ಬರ್ತಿದ್ದಾರೆ, ಸುಮಾರು ಜನ ಕರ್ಕೊಂಬರ್ತಾ ಇದ್ದೀನಿ ಈಗ.
ನೀವೇ ಕರ್ಕೊಂಬರ್ತಾ ಇದ್ದೀರಿ.
ನಾನೇ ಕರ್ಕೊಂಬರ್ತಾಯಿದ್ದೀನಿ.
ಸೊ ನಿಮ್ಮ ಕೆಲಸಗಳು ಆಗ್ತಾ ಇದೆ.
ನನ್ನ ಕೆಲಸ ಆಗ್ತಾಯಿದೆ. ನಮಗೆ ನಂಬಿಕೆ ಇದೆ ಅಮ್ಮನ ಮೇಲೆ. ಎಲ್ಲರೂ ಬರಲಿ, ಚೆನ್ನಾಗಿದಾಗುತ್ತೆ ಅಂತ ಹೇಳ್ತೀನಿ.
Thank you madam. Madam ನಮಸ್ಕಾರ,
ಸರ್ ನಮಸ್ಕಾರ.
ತಾವೆಲ್ಲಿಂದ ಬರ್ತಾ ಇರಮ್ಮ?
ನಮ್ಗೆ ಆರೋಗ್ಯ ಸರಿ ಇರಲಿಲ್ಲ ಸರ್. ಯಾರೋ ಹೇಳಿದ್ರು ಹಿಂಗ ಹೋದ್ರೆ ಒಳ್ಳೇದಾಗುತ್ತೆ ಅಂತ, ಅದಕ್ಕೆ ಬಂದಿದ್ದೀನಿ. ನಮ್ಗೆ ಒಳ್ಳೇದಾಯ್ತು ಸರ್.
ಓಕೆ, ತಾವೆಲ್ಲಿಂದ ಬರ್ತಾ ಇದ್ದೀರಿ?
ನಾವು ಸಂಜಯ್ ನಗರದಿಂದ ಸರ್.
ಸಂಜೆನೇ ಬರ್ತಾ ಇದ್ದೀರಿ.
ಹಾ
ಇದೆ ತಾವು ಎಷ್ಟನೇ ವಾರದಿಂದ ಬರ್ತಾ ಇದ್ದೀರಮ್ಮ ಇಲ್ಲಿಗೆ?
ಸರ್, ನಾವು ಮೂರನೇ ವಾರ ಸರ್.
ಮೂರನೇ ವಾರದಿಂದ ಬರ್ತಾ ಇದ್ದೀರಿ.
ಹಾ ಹಾ, ನಮ್ಗೆ ಒಳ್ಳೇದಾಯ್ತು ಸರ್.
ಒಳ್ಳೇದಾಗ್ತಾ ಇದೆಯಾ ನಿಮಗೆ?
ಆರಾಮಿರ್ಲಿಲ್ಲ, ಇವಾಗ ಚೆನ್ನಾಗಿದ್ದೀನಿ ಸರ್.
ಸರ್ ನಮಸ್ಕಾರ, ತಮ್ಮ ಹೆಸರು ಗೊತ್ತಾಗಿಲ್ಲ ಸರ್?
ಪ್ರಭು ಅಂತ.
ಪ್ರಭು ಅವರು, ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ಇಲ್ಲಿ ಹೆಬ್ಬಗೋಡಿಯಿಂದ ಬರ್ತಾ ಇದೀವಿ.
ಯಾವ ಉದ್ದೇಶಕ್ಕೆ ತಾವು ಇಲ್ಲಿ ಬಂದಿದ್ದೀರಿ ಇಲ್ಲಿ?
ನಮ್ಗೆ ಮಕ್ಕಳಾಗಿಲ್ಲ, ಅದಕ್ಕೋಸ್ಕರ.
ಎಷ್ಟು ವಾರದಿಂದ ಬರ್ತಾ ಇದ್ದೀರಿ ತಾವು?
ಇದೇ ಫಸ್ಟ್ ಟೈಮ್ ನಾವು.
ಇದೇ ಮೊದಲನೇ ವಾರ ಬರ್ತಾ ಇದ್ದೀರಿ. ಸೊ ನಿಮ್ಮ ಮನಸ್ಸಿಗೆ ಹೇಗೆ ಅನ್ನಿಸ್ತಾ ಇದೆ ಈಗ?
ಇಲ್ಲಿ ನೋಡಿದ್ಮೇಲೆ, ಜನ ನೋಡಿದ್ಮೇಲೆ ಏನೋ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಬಂದಿದ್ದೀವಿ.
ಸರ್ ನಮಸ್ಕಾರ.
ನಮಸ್ಕಾರ, ನಾನು ವಿಜಯ್ ಅಂತ. ನಾವು ಇಂದಿರಾನಗರದಿಂದ ಬರ್ತಾ ಇರೋದು. ನಾವು ಒಂದು 7 ವಾರ ಬರ್ತಾ ಇರೋದು. ನಮ್ಗೆ ಸ್ವಲ್ಪ ಚೆನ್ನಾಗಿ ಆಗ್ತಾ ಇದೆ. ಇನ್ನೂ 2 ವಾರ ಬ್ಯಾಲೆನ್ಸ್ ಇದೆ. ಮಾಡಿದ್ರೆ ದೇವ್ರು ಒಳ್ಳೆ ಮಾಡ್ತಾರೆ ಎಲ್ಲರೂ.
ಒಳ್ಳೇದಾಗ್ತಾ ಇದೆ ಸರ್ ಬಂದ್ಮೇಲೆ.
ಆಗ್ತಾ ಇದೆ, ಆಗ್ತದೆ, ಒಳ್ಳೇದಾಗ್ತದೆ.
ಸೊ ನಿಮ್ಮ ಅನ್ಕೊಂಡ ಕೆಲಸಗಳು ಆಗ್ತಾ ಇದೆ ಅಂತ.
ಹಾಂ, ಆಗ್ತಾ ಇದೆ. ಕೆಲಸ ಎಲ್ಲ ಚೆನ್ನಾಗಿ ಆಗ್ತದೆ. ಇವ್ರು ನಮ್ಮ ತಂಗಿ ಅವ್ರ.